ಏನು ಇಷ್ಟ ಆಯ್ತು ನಿಮ್ಗೆ?
ಸಾಂಗ್ಗಳು ತುಂಬ ಚೆನ್ನಾಗಿದೆ ಸರ್. ಹಳ್ಳಿ ಸೊಗಡಿನ ಮೂವಿ ಚೆನ್ನಾಗಿದೆ.
ಎಲ್ಲ ಫ್ಯಾಮಿಲಿ ಎಲ್ಲ ನೋಡಿ?
ಫ್ಯಾಮಿಲಿ ಎಲ್ಲ ನೋಡ್ಬೋದು ಸರ್.
ಚೆನ್ನಾಗಿತ್ತು ಸರ್ ಮೂವಿ. ಹೀರೋನು ಚೆನ್ನಾಗಿ ಮಾಡವ್ರೆ, ಹೀರೋಯಿನ್ಗಳು ಚೆನ್ನಾಗಿ ಮಾಡವ್ರೆ. ಹಳ್ಳಿಗಳಲ್ಲಿ ಎಷ್ಟೋ ಕಲೆಗಳು ಮುಚ್ಚೋಗ್ತಾ ಇದ್ದಾವೆ. ಇಂಥವ್ರಿಂದ, ಈ ಥರದೊಂದು ಮೂವಿಯಿಂದ ಹಳ್ಳಿಗಳಲ್ಲಿ ಒಂದು ಪ್ರತಿಭೆನೇ ಇದಾಗಬೇಕು. ಚೆನ್ನಾಗಿ ಮಾಡವ್ರೆ ಸರ್ ಮೂವಿನ.
ಫ್ಯಾಮಿಲಿ ಎಲ್ಲ ಬಂದು ನೋಡೋಂಥ ಸಿನಿಮಾ, ಎಲ್ಲ ನೋಡ್ಬೋದು, ಚೆನ್ನಾಗಿದೆ.
ಅಣ್ಣ, ಆ್ಯಕ್ಚುಲಿ ಏನಪ್ಪಾ ಅಂತಂದ್ರೆ ಈ
ಹೇಳು.
ಚೆನ್ನಾಗಿತ್ತು.
ಇವತ್ತು ಏನ್ ಖಾಲಿ ಡಬ್ಬ ಮೂವಿ ನೋಡಿದ್ಮೇಲೆ ತುಂಬಾ ಖುಷಿ ಆಯ್ತು.
ಹೇಳು.
ತುಂಬಾ ಚೆನ್ನಾಗಿತ್ತು.
ಮಾಡಿದ್ದಾರೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಮಾರ್ನಮಿ ಹಬ್ಬಕ್ಕೆ ಒಂದು ಒಳ್ಳೆ ಬಾಡೂಟ ಅಂತ ಸಿಕ್ಕಂಗಾಯ್ತು.
ಏನ್ ಇಷ್ಟ ಆಯ್ತು ಹೇಳು.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
ಏನು ಇಷ್ಟ ಆಯ್ತು ನಿಮಗೆ?
ಫ್ಯಾಮಿಲಿ ಸ್ಟೋರಿ, ಲವ್ ಸ್ಟೋರಿ ಚೆನ್ನಾಗಿದೆ. ಎಂಡಿಂಗ್ ಅವರು ಚೆನ್ನಾಗಿದೆ, ಫಸ್ಟ್ ಅವರು ಎಂಡಿಂಗ್.
ಚೆನ್ನಾಗಿದೆ ಮೂವಿ. ಯಾರೆಲ್ಲ ಈಗ ಹೊಸಬ್ರು ಮೂವಿನ ಮಾಡ್ತಾರೆ, ಅವ್ರಿಗೆಲ್ಲ ಕೂಡ ಸಪೋರ್ಟ್ ಮಾಡಿ. ಯಾಕಂತಂದ್ರೆ ಈ ಏನು ಮಾರ್ನಮಿ ಹಬ್ಬದ ದಿನ ಒಳ್ಳೆ ಒಂದು ಬಾಡೂಟ ಅಂತಾನೆ ಹೇಳ್ಬೋದು. ಯಾರೆಲ್ಲ ಇನ್ನೂ ಸಿನಿಮಾ ನೋಡಿಲ್ಲ, ಅವರೆಲ್ಲರೂ ಬಂದು ನೋಡಿ. ಸೊ ಹೊಸಬ್ರನ್ನ ಶುಭ ಕೋರಿ ಅಂತ ಹೇಳ್ತಾ, ಸೊ ಚೆನ್ನಾಗಿದೆ ನಮ್ಮ ಮೂವಿ, ನೋಡ್ಬೋದು.
ನೋಡ್ಬೇಕು ಇನ್ನೊಂದ್ಸಲ ಅನಿಸ್ತೈತಿ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತಮ್ಮ ನಿಮಗೆ?
ನಮಗೆ ಅದರಲ್ಲಿ ಒಂದು ಸ್ಟೋರಿ ಹೇಳ್ತಾರಲ್ಲ, ಸಾಂಗ್ ಅಂತೂ ಸೂಪರ್ ಆಗೈತಿ. ಆಮೇಲೆ ಒಂದು ರೈತರ ಸ್ಟೋರಿ ಹೇಳ್ತಾರಲ್ಲ, ಅದು ಇನ್ನೂ ಸೂಪರ್ ಐತಿ.
ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಸ್ಟೋರಿ ಇಷ್ಟ ಆಯಿತು, ಸಾಂಗ್ ಇಷ್ಟ, ಭಾಳ ಚೆನ್ನಾಗಿದೆ. ಎಷ್ಟು ಸತಿ ನೋಡಿ ಬೇಜಾರಾಗಲ್ಲ.
ಹಾಂ, ಚೆನ್ನಾಗಿತ್ತು ಸಿನಿಮಾ. ಏನೋ ಫೈಟು, ಡ್ಯಾನ್ಸು ಅದೆಲ್ಲ ಇಲ್ಲ. ನಾರ್ಮಲಾಗಿ ಕತೆ ಆಗಲಿ, ವಿಭಿನ್ನವಾಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಕತೆನ. ಈ ಮಾಮೂಲಿಯಾಗಿ ಫೈಟು, ಡ್ಯಾನ್ಸ್ ಅದು ಬಿಟ್ಟು ವಿಭಿನ್ನವಾಗಿ ಒಂದು ಪ್ರೀತಿ, ಅದರ ನಿಮ್ಮ ಕತೆ ಒಳಗಡೆನೆ ತುಂಬ ಕತೆ ಸಿಗುತ್ತೆ. ಸೊ ಖಾಲಿ ತಲೆ ಒಳಗಡೆ ಬನ್ನಿ. ಏನೇನೋ ತಲೆ ಒಳಗಡೆ ತುಂಬ ಬಂದರೆ ಈ ಸಿನಿಮಾ ನಿಮ್ಗೆ ಇಷ್ಟ ಆಗಲ್ಲ. ಖಾಲಿ ತಲೆಯಲ್ಲಿ ಬಂದು ಆ ಸಿನಿಮಾನ ಸಿನಿಮಾಗೆ ನೋಡ್ರೆ ಎಲ್ಲರೂ ಇಷ್ಟಪಡ್ತೀರಾ. ತುಂಬ ಚೆನ್ನಾಗಿದೆ. ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ. Thank you.
Title ನೋಡಿದ್ರೆ ನೆಗೆಟಿವ್ ಏನೋ ಕಾಮಿಡಿ, ಈ ನನ್ನ ಮಕ್ಳಿಗೆ ಬೇರೆ ಟೈಟ್ಲೇ ಸಿಗಲಿಲ್ಲ ಅಂತ ಒಂದಷ್ಟು ಜನ ಬೈಕೋತಿದ್ದಾರೆ. ಆಮೇಲೆ ಒಂದು ಕೆಲವು ನಾರ್ತ್ ಕರ್ನಾಟಕದಲ್ಲಿ ಮಿಸ್ಕನ್ಸೆಪ್ಷನ್ ಆಗಿದೆ. ಈ ಮಕ್ಕಳದು ಹೀರೋಯಿನ್ಸ್ದೆಲ್ಲ ಫೋಟೋಸ್ ಹಾಕಿರೋದಕ್ಕೆ ಮಕ್ಕಳು ಸಿನಿಮಾ ಅಂದ್ಕೊಂಡ್ಬಿಟ್ಟಿದ್ದಾರೆ. This is total out and out commercial movie. ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಅಂಡರ್ಲೈನ್ ಮಾಡಿ ಹೇಳ್ತಾ ಇದ್ದೀನಿ. ಇದು ಕಮರ್ಷಿಯಲ್ ಮೂವಿ, ಮಕ್ಕಳ ಸಿನಿಮಾ ಅನ್ಕೋಬೇಡಿ. This is out and out commercial movie. ಎಲ್ಲ ಥರ ಪ್ಯಾಕೇಜ್ ಇದೆ ನಿಮಗೆ. ಫಸ್ಟ್ ಆಫ್ ಆಲ್ ನಿಮಗೆ ಅಜ್ಜಿ ನೆನಪುಗಳನ್ನ ತಂದು ಕೊಡುತ್ತೆ. ತುಂಬ ದಿನ ಸಿಟಿಗಳಲ್ಲಿ ನೀವು ಈ ಫಾಸ್ಟ್ ಫುಡ್ ತಿಂದು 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 ಸಡನ್ನಾಗಿ ಅಜ್ಜಿ ಮನೆ ಊಟ ಸಿಕ್ಕಿದ್ರೆ ಎಷ್ಟು ಸಮಾಧಾನ ಅನಿಸುತ್ತೋ ಅಷ್ಟು ಸಮಾಧಾನ ಆಗುತ್ತೆ ಖಾಲಿ ಡಬ್ಬ ಮೂವಿ. ನೀವೆಲ್ಲ ಸೇರಿ ಖಾಲಿ ಡಬ್ಬ ಮೂವಿನ ತುಂಬಿಸ್ಕೊಡ್ಬೇಕು ಪ್ಲೀಸ್. ಒಂದು ಸರಿ ಒಳಗಡೆ ಬಂದು ನೋಡಿ, ಆಮೇಲೆ ನೀವು ನಿಮಗೆ ಗೊತ್ತಾಗ್ಬಿಡುತ್ತೆ. ನಿಮ್ಮನ್ನು ಯಾರನ್ನೂ ಫೋರ್ಸ್ ಮಾಡಲ್ಲ. ಒಳಗಡೆ ಬಂದು ಸಿನಿಮಾನ ನೋಡಿ. ಖಾಲಿ ಡಬ್ಬದಲ್ಲಿ ನಿಜವಾಗ್ಲೂ ವಿಷಯ ಇದೆಯೋ, ನಿಜವಾಗ್ಲೂ ಖಾಲಿ ಇದೆಯೋ ಅಂತ ನಿಮ್ಗೆ ಗೊತ್ತಾಗುತ್ತೆ. ನಮ್ಮ ಹೀರೋಯಿನ್ ಮಾತಾಡ.